ನಮಸ್ತೆ, ಬನ್ನಿ ನಾನು ನಿಮಗೆ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಅತಿ ಸುಲಭವಾದಂಥ ಒಂದು ಪಲ್ಯ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದೇ ಉದ್ರ ಬದನೆಕಾಯಿ ಪಲ್ಯ. ಇದು ನಮ್ಮ ಉತ್ತರ ಕರ್ನಾಟಕದ ಯಾವುದೇ ಮದುವೆ ಸಮಾರಂಭಗಳಲ್ಲಿ ಮಾಮೂಲಾಗಿ ಮಾಡುವಂಥ ಪಲ್ಯ ಹಾಗೂ ಇದು ಸುಲಭದಲ್ಲಿಯೂ ಆಗುತ್ತೆ. ಬನ್ನಿ ಹಾಗಾದರೆ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲನೇದಾಗಿ ಒಂದು ಬಿಸಿ ಪ್ಯಾನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸರಿಯಾಗಿ ಹುರಿದುಕೊಳ್ಳಿ. ಇದು ಚೆನ್ನಾಗಿ ಹುರಿದಾಗಿದೆ ಅಂದರೆ ಇದರ ಸಿಪ್ಪೆ ಬಿಚ್ಚಿಕೊಳ್ಳುತ್ತೆ ಮತ್ತು ಸ್ವಲ್ಪ ಕಪ್ಪು ಚಿಕ್ಕಿ ಥರ ಬರುತ್ತೆ. ಅಲ್ಲಿವರೆಗೂ ಇದನ್ನು ಹುರಿದುಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಆಮೇಲೆ ಇದೇ ಪ್ಯಾನಿಗೆ ಒಂದು ಟೇಬಲ್ ಸ್ಪೂನಷ್ಟು ಗುರೆಳ್ಳು ಹಾಕ್ಕೊಂಡು ಇದು ಚಟಪಟ ಅನ್ನುವರೆಗೂ ಹುರಿದುಕೊಂಡು ಇದನ್ನು ಅದೇ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ತರಿತರಿಯಾಗಿ ಪುಡಿ ಮಾಡ್ಕೊಳ್ಳಿ. ಬನ್ನಿ ಈಗ ಪಲ್ಯ ಮಾಡ್ಕೊಳ್ಳೋಣ. ಇದಕ್ಕಾಗಿ ನಾನು ಒಂದು ಕಡೆಯಲ್ಲಿ ಸುಮಾರು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ತೆಗೆದುಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಜೀರಿಗೆ ಸಾಸಿವೆ ಚಟ್ಪಟ ಅಂದಮೇಲೆ ಇದಕ್ಕೆ ಕಾಲು ಟೀ ಸ್ಪೂನಷ್ಟು ಇಂಗು ಹಾಗೂ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೆ ಇದನ್ನು ಚೆನ್ನಾಗಿ ಹುರಿದುಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ದೊಡ್ಡ ಗಾತ್ರದ ದಪ್ಪಗೆ ಹೆಚ್ಚಿರುವ ಈರುಳ್ಳಿಯನ್ನು ಹಾಕ್ಕೊಳ್ಳಿ. ಇದನ್ನು ಒಂದೆರಡು ನಿಮಿಷ ಅಷ್ಟು ಬಾಡಿಸ್ಕೊಂಡು ಇದಕ್ಕೆ ನಾವು ನಾಲ್ಕರಿಂದ ಐದು ಮೀಡಿಯಮ್ ಗಾತ್ರದ ಬದನೆಕಾಯಿಯನ್ನು ದಪ್ಪ ದಪ್ಪಾಗಿ ಹೆಂಚ್ಕೊಂಡಿಟ್ಟಿದ್ದೀನಿ. ಬದನೆಕಾಯಿಗಳನ್ನು ಹೆಂಚಿಬಿಟ್ಟು ಉಪ್ಪಿನ ನೀರಲ್ಲಿ ಇಟ್ಟಿದ್ದೀನಿ. ಉಪ್ಪಿನ ನೀರಲ್ಲಿ ಇಡೋದರಿಂದ ಬದನೆಕಾಯಿಗಳು ಕಬ್ಬನ್ನಕ್ಕಿ ತಿರುಗಲ್ಲ. ನೀವು ಬೇಕಂದರೆ ಇದನ್ನು ಜೋಳದ ಹಿಟ್ಟಿನ ನೀರಲ್ಲಿ ಅಥವಾ ರಾಗಿ ಹಿಟ್ಟಿನ ನೀರಲ್ಲಿ ಸಹ ನೆನೆಯಿಡ್ಬೋದು. ಇದರಿಂದನೂ ಕಪ್ಪಗಾಗಲ್ಲ ಬದನೆಕಾಯಿ. ನೋಡಿ, ನಮ್ಮ ಬದನೆಕಾಯಿ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ, ಅಂದರೆ ಇದು ಚೆನ್ನಾಗಿ ಹುರ್ಕೊಂಡಾಗಿದೆ ಅಂತ. ಇದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣ. ಅದಕ್ಕೆ ಒಂದು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಇದನ್ನು ಸರಿಯಾಗಿ ಒಂದು ಹಾಗೆ ಇದನ್ನು ಕಲಸಿಕೊಳ್ಳಿ. ಆಮೇಲೆ ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಕಿ. ಇವಾಗ ನಾನಿಲ್ಲಿ ಅರ್ಧ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆ ಹಾಕಿದ್ದೆ. ಅದನ್ನು ಕಿವುಚಿಬಿಟ್ಟು ಅದರ ನೀರನ್ನು ಇದಕ್ಕೆ ಹಾಕ್ಕೊಳ್ಳಿ. ನೀವು ಬೇಕಂದರೆ ಇಲ್ಲಿ ಒಂದು ಹಣ್ಣಾಗಿರೋ ಟೊಮೆಟೊನೂ ಹಾಕ್ಕೋಬಹುದು. ಆಮೇಲೆ ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಕಿ ಕುದಿಯಕ್ಕೆ ಬಿಟ್ಬಿಡಿ.
ನೋಡಿ, ನಮ್ಮ ಬದನೆಕಾಯಿ ಈಗ ಕುದ್ದಾಗಿದೆ, ಸ್ವಲ್ಪ ಸಾಫ್ಟೂ ಆಗಿದೆ. ಅಂದರೆ ನಮ್ಮ ಪಲ್ಯ ಈಗ ತಯಾರಾಯಿತು. ಇದಕ್ಕೆ ನಾವು ಮಾಡಿಟ್ಟಿರುವ ಕಡಲೆ ಬೀಜ ಮತ್ತು ಗುರಳಿ ಪುಡಿ ಹಾಕಿಕೊಳ್ಳೋಣ. ಇದನ್ನು ನೀವು ಎಷ್ಟು ಬೇಕಷ್ಟು ಹಾಕಿಕೊಳ್ಳಿ. ಇಲ್ಲಿ ನಾನು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನಂತರ ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮದು ಉದ್ರ ಬದನೆಕಾಯಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ತಯಾರಾಯಿತು. ಇದನ್ನು ನೀವು ಚಪಾತಿ ಜೊತೆ ಅಥವಾ ರೊಟ್ಟಿ ಜೊತೆ ತಿನ್ಬೋದು. ಇದನ್ನು ನೀವು ಖಡಕ್ ರೊಟ್ಟಿ ಜೊತೆನೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಅವಸರದಲ್ಲಿ ಏನಾದರೂ ಪಲ್ಯ ಮಾಡಬೇಕಂದ್ರೆ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.